ಅಯ್ಯೋ, ಬರ್ತೀನಿ ಕಣ್ ಸಾವಿತ್ರಕ್ಕ, ಒಯ್ತೀನಿ ತಗೆ. ಅದಕ್ಕೆ ಹಂಗಂದಿರಿ? ಸುಮ್ಕಿರಿ, ಇರಿ, ಹೋಗಿರಂತೆ. ಅದಕ್ಕೆ ಬಿಕ್ತಮ್ಮ, ಇರಿ, ಹೋಗಿರಂತೆ. ಅಯ್ಯೋ, ಸುಮ್ಕಿರಿ, ಹೋಯ್ತೀನಿ ತಗೆ. ಆ ಒಯ್ಯಿಂಗದು ಏನು ಮಾಡ್ಕೊಂಡಿದ್ದದು ಏನೋ, ಸುಮ್ಮನೆ ಹೊಸಿ ನೋಡ್ತೀನಿ ಹೋಗಿ. ಅಯ್ಯೋ, ಸುಮ್ನಿರ, ಸುಮ್ನಿರಿ, ಹೋಗಿವ್ರಂತೇನು ಹೋಗ್ದಾನೆ ಇಲ್ಲೇ ಇರ್ತಿದ್ರೆ? ಅದೇನೋ ಕೋಳಿ ಬರ್ತತೀನಿ ಅಂದಾನೆ, ಊಟ ಮಾಡ್ಕೊಂಡು ಎದ್ದಷ್ಟು ಹೊತ್ತಿಗೆ ಹೊಂಟೋಗಿರಿ, ಸುಮ್ಕಿರಿ. ಬೀಗರಿಗೂ ಸಾರಿಗೆ ತಕೊಂಡು. ಅಯ್ಯೋ, ಇಲ್ಲಕ್ಕ, ಸುಮ್ಕಿರಿ, ಹೋಯ್ತೀನಿ. ಅದೇ ಹಾಕ್ಬೇಕು, ಇಲ್ಲಿ ಉಳ್ಕೊಂಡಿವ್ನಿ. ಇನ್ನು ಕೆಂಪಿ ಬೇಜಾರು ಮಾಡ್ಕೊತಾಳೆ. ಅದಕ್ಕೆ ಬೇಜಾರು ಮಾಡ್ಕೊಂಡಳು? ಯಾಕೆ ಬಿಕ್ತಮ್ಮ? ನೆನೆ ದಿವಸದಿಂದ ನಾನು ಕೆಂಪೇರ್ ಮೆಂತಕ್ಕೆ ಹೋಗಿಲ್ಲ. ಅಯ್ಯೋ, ಯಾಕೂ ಇಲ್ಲ ಕಣ್ ಬಿಕ್ತಮ್ಮ, ಯಾಕೂ ಇಲ್ಲ. ಏನ್ ಮಾಡಿರಿ? ನಮ್ಮ ಹಣೆ ಬರುವೆ ಸರಿ ಇಲ್ವಲ್ಲ, ಹಣೆ ಬರು ಕೊಣೆ ಯಾರೋ ನಂಗೆ ಹಾಕುಂತದೆ. ಅದೇ ಕಂಗಂದಿರಿ, ಸುಮ್ಕಿರಿ ಬಿಕ್ತಮ್ಮ, ಏನ್ ಆಗ್ಬಾರ್ದಾಗಿದ್ದದು, ಸುಮ್ನಿರಿ ನೀವು. ಹಂಗಲ್ಲ ಕಣ್ ಬಿಕ್ತಮ್ಮ, ಹೇಳ್ತಿರಲ್ಲ. ಏನಿಲ್ಲ ಎಂತಿಲ್ಲ, ಅದೊಂದು ನೆವೆ ತಕೊಂಡು ಪದ್ಮನ್ ಕುಟ್ಟೇಳೋರೆ ಪದ್ಮನ್ ಕುಟ್ಟೇಳೋರೆ ಅನ್ಕೊಂಡು ಇವರು ಈ ಥರ ಇಲ್ದವ್ದೆಲ್ಲ ನನ್ನ ಮೇಲೆ ಕವಿ ಕಟ್ಬಿಟ್ಟು ಇವತ್ತು ನನ್ನ ಮಗಳು ನನ್ನ ಮಾತಾಡ್ದಾಗ ಮಾಡ್ಬಿಟ್ರಲ್ಲ. ನನ್ನ ಮೇಲೆ ಕೋಪ ಮಾಡ್ಕೊಂಡಳೆ. ಅತ್ತೆನೋ ಹೋಗಿ ಹೊಲ್ತಾ ಕೂತಿದ್ದಾಳಂತಲ್ಲ, ಅದಕ್ಕೆ ನಾನೇನು ಮಾಡೋಣ ಬಿಕ್ತಮ್ಮ? ನೀನು ಹೋಗಿ ಮಾತಾಡೋದ್ರಿಂದನೇ ಉತ್ಪತ್ತಿ ಆಯ್ತು ಅನ್ಕೊಂಡು ಇವಳು ಕೆಂಪಿ ನಾನೋಗಿ ಮಾತಾಡ್ತಾಳಲ್ಲ ಇವಳು, ಮಾತಾಡ್ಬೋದಾ? ಮಾತಾಡ್ಬೋದು ಬಿಕ್ತಮ್ಮ. ಅದಕ್ಕೆ ನಾನು ಹೋಗ್ಲಿಲ್ಲ, ಹೋಗಿದೆ ಬಂದ್ಬಿಟ್ಟೆ ನಾನು. ಬೇಜಾರಾಯ್ತಿಲ್ವ ನಮಗೆ? ನಮ್ದು ಏನು, ನಾವು ಹೆಣ್ಣು ಗಂಡು ಎಲ್ಲ ಒಂದೇ ಸಮ ಆದ್ರಲ್ಲ, ಒಂದೇ ಸಮ ಆಗೋದ್ರಲ್ಲ ಬಿಕ್ತಮ್ಮ. ಹೆಣ್ಣು ಗಂಡು ಎಲ್ಲವ ನಮಗೆ ಬುದ್ಧಿ ಕಲಿಸ್ತಾ ಕುಂತವ್ರಲ್ಲ, ಹಿಂಗ ಬುದ್ಧಿ ಕಲಿಯೋದು? ಅಯ್ಯೋ ಬಿಕ್ತಮ್ಮ, ಏನೋ ತಿಳುವಳಿಕೆ ಕಮ್ಮಿ ಏನೋ ಮಾತಾಡ್ಕತ್ತಾರೆ, ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ್ದು, ಸುಮ್ನೀರಿ. ಅಯ್ಯ, ಅಕ್ಕನ್ಗೆ ನಿಂಗಕ್ಕ ಭಾಳ ಅತಿ ಆಯ್ತು ಕಂದ್ಬಿಡು. ಅಲ್ಲಕ್ಕನ್ ಬಿಕ್ತಮ್ಮ, ನಮ್ಮನೆಯ ನಾವು ಒಂದು ವಾರದಿಂದನೂ ನಾನು ಹೇಳ್ಬಿಟ್ಟಿದ್ದೆ ಗಂಗೆಗೆ, ಅವ ನಿಂಗಮ್ಮ ಯಾವ ಟೈಮಲ್ಲಿ ಬಂದ್ರೆ ಊಟ ಇಲ್ಲ ಅಂತ ಅನ್ಬೇಡ, ಬಂದ ತಕ್ಷಣ ಕೇಳ್ದ ಕೇಳಕ್ಕೆ ನಾವು ಅಮ್ಮ ಒಂಚೂರು ನೀನು ಒಂಚೂರು ಕೇಳಿ ಅತ್ತೆ ಊಟ ಮಾಡಿ ಊಟ ಮಾಡಿ ಅಂದ್ಬಿಟ್ಟು ಹಿಂಸೆ ಮಾಡಿ ಇಕ್ಕೊಂಡೆ. ನಾನು ಸೊಸೆನ ಹಂಗೆ ಇಕ್ತಿದ್ದೆ ನಿಮ್ಮ ಮಗಳು. ಬಂದ ತಕ್ಷಣ ನೀರು ಕೊಡೋದು, ಊಟಕ್ಕೆ ಇಕ್ಕೋದು, ಬಿಸಿನೀರು ಕಾಯಿಸ್ಕೊಡೋದು, ನಿಗುವಾಗೆ ನೋಡ್ಕೊತಿದ್ಲು ಕಣ್ ಬಿಕ್ತಮ್ಮ. ಅವತ್ತು ಪದ್ಮ ಮಟನ್ ತಗೊಂಡಿದ್ರಂತೆ, ಅದೆಲ್ಲ ಚೀಟಿ ಹಾಕೊಂಡಿದ್ರಂತೆ, ಮಟನ್ ಕೊಟ್ಟಿದ್ರಂತೆ. ಆಮೇಲೆ 2 ಕೆಜಿ ಮೀನು ತಂದ್ಬಿಟ್ಟಿದಂತೆ. ಎಲ್ಲಾನು ಅದೆಲ್ಲ ಇನ್ನು ನಮ್ಗೆ ಇಷ್ಟು ಜನ ಸಾಕು ಅನ್ಕೊಂಡು ಹಂಗುವೆ ತತ್ತೀನಿ ಕಣ, ಕೊಟ್ಟು ಕಳಿಸ್ತೀನಿ ಅಂದ್ಲು. ಅಯ್ಯೋ, ಇಲ್ಲಿ ಯಾರು ಉಚ್ಕೊಂಡ್ ಪಚ್ಕೊಂಡು ಇದು ಮಾಡೋರು ಓನೆ ಮಗ. ಇಲ್ಲಿ ನಿಮ್ಮ ಅದಕ್ಕೇನೋ ಅಣ್ಣ ನೋಡ್ರಿ ಅಂಗಡಿಗೆ ಹೋಗಾರೆ, ತರಕಾರಿ ಅಂಗಡಿ ಅಲ್ಲ ಅಂಗಡಿ ಕೂತವ್ರೆ. ನಾನು ಇಲ್ಲಿ ಉಜ್ಜಿ ಪಜ್ಜಿ ನಂಗೆ ಮಾಡೋಕ್ಕಾಗಿಲ್ಲ. ಇನ್ನು ಮೊತ್ತಿಗೆ ಮಾಡಾಳ, ನಿಮ್ಮ ಅಣ್ಣ ಮಾಡೋಣ, ಅವ್ರು ಯಾರು ಒಪ್ಪಕ್ಕಿಲ್ಲ ಮೀನು ಗೀನು ಕ್ಲೀನ್ ಮಾಡೋಕ್ಕೆ ಅಂತ ಅನ್ನ. ಅಪ್ಪರ ದಿವಸ ಆಗೋಗಿತ್ತು ಮೀನು ಸಾರು ಉಂಡಿ. ಅದಕ್ಕೆ ಹಂಗೆ ನಾವು ಹೋಗಿವೆಲ್ಲ ಹಿಂಸೆ ಮಾಡಿದ್ಲ ಅಂದ್ಬಿಟ್ಟು ನಾವು ಹೋದ್ವಾ. ಬವ್ವ ಊಟ ಮಾಡ್ಕೊಂಡು ಹೋಗಿವ್ರಿ, ಅದಕ್ಕೆ ಕರ್ಕ ಬಂದ್ಲು. ನೀನೇ ಹೇಳವ ನಿಮ್ಮ ಅತ್ತಿಗೆಗೆ. ಅಂಗಡಿ ಅವಳಿಗೆ ಫೋನ್ ಮಾಡಿ ಹೇಳಿದ್ಲು. ಅಷ್ಟಕ್ಕೆ ನಾನು ಹೋಗಿ ಕರೆದೆ, ಬವ್ವ ಓಟ್ ಬಂದ್ಬಿಡದ ಅಂತ. ಹಂಗೂ ಬರಕಿಲ್ಲ ಅಂತಿದ್ಲು. ಬಾ ಬಾ ಅನ್ಕೊಂಡು ಹಿಂಸೆ ಮಾಡ್ಕೊಂಡು ಕರ್ಕ ಹೋದ್ನ. ಇವನು ಇದ್ದಿದ್ದಿಲ್ಲ ಎಲ್ಲ ಅಂಗಡಿಲಿದ್ನಲ್ಲ, ಇವನು ಮಧ್ಯಾಹ್ನ ಊಟ ಉಂಡಿತಿಲ್ಲ ಅಂದ್ಬಿಟ್ಟು ತಡ್ನಿಕಾಳು ಹುಳ್ಳಿಕಾಳು ಎಲ್ಲನೂ ಬೇಯಿಸಿ ಬಸ್ತಿ ಒಗ್ಗರಣೆ ಮಾಡಿ ಕಾಯಿ ಹೆಸ್ರು ಮಾಡಿದ್ಲು. ಕಾಯಿ ಹೆಸ್ರೆಲ್ಲ ಆಯ್ತಲ್ಲ, ನಾವು ಇನ್ನು ಉಣ್ಣಕ್ಕೆ ಹೋಗಿಲ್ಲ, ಅಲ್ಲಿ ಉಣ್ಬೇಕಲ್ಲ ಅಂದ್ಬಿಟ್ಟು ಸುಮ್ಮನೆ ಹೊಂಟೋದು. ಹೊಂಟೋದ್ಮೇಲೆ ಹೇಳ್ಬಿಟ್ಟು ಹೋಗಿವಿ ನಿಮ್ಮ ಅಳಿ ಮೈನ್ಗೆ, ನಿಂಗಮ್ಮ ಬಂದು ಇಕ್ಕಿಸ್ಕೊಂಡು ಇಕ್ಕ ಉಣ್ಣಕ್ಕೆ ಹೇಳ ಮಗ ಅಂತ ಅಂದಿವಿ. ಬಂದಿಲ್ಲಂತೆ ನಿಂಗಮ್ಮ. ಬಂದಾಗ ನಾವು ಹಂಗುವೆ ಹೆಂಗೆ ಕರೆಯೋದು? ಈಗ ಮೊದಲೇ ಅದೇನೋ ನಾವು ಕರಿಯಪ್ಪ ಉಣ್ಣಕ್ಕಿ ಕೊಡು ನೀನು ಅಂತಂದೆ. ಗಂಡಸು ಉಣ್ಣಕ್ಕಿ ಕಣ, ಹೇಳ್ತೀನಿ ಹೋಗೋ ಇಕ್ಕ ಉಣ್ತದೆ ಅಂತ ಅಂದ. ಹಂಗಂದ್ಮೇಲೆ ನಾವು ಇನ್ನು ಕರಿಯಕ್ಕೆ ಅಂದರೆ ಅದೇ ಪದ್ಮುನ್ ಗಿದ್ಮುನ್ ಕುಟೆ ಮಕ್ ಮುನ್ಸ್ ಮಾಡ್ಕೊಂಡಿತ್ತಲ್ಲ, ಅದೇ ಹಾಕ್ಬೇಕು ಅನ್ಕೊಂಡು ನಾನೇ ಕರೀನಿಲ್ಲ, ಬನ್ನಿ ಗಿನಿ ಅಂತ ಕರೀನಿಲ್ಲ, ಬಂದಾರ ಇಲ್ವೋ ಅನ್ಕೊಂಡು ನಮ್ಮ ಪಡ ನಾವು ಹೋದೋ. ಸಾರು ಮಾಡಿ ಅನ್ನ ಮಾಡಿ ಇಟ್ಟು ಮಾತ್ರ ಮಾಡಿತ್ತಿಲ್ಲ, ಅನ್ನ ಸಾರು ಮಾಡಿ ಮಡಗ್ಬಿಟ್ಟು ಹೋದ್ವಾ. ಬಂದಿತ್ತಂತೆ. ಬಂದಾಗ ನಿಮ್ಮ ಅಳಿಮಯ್ಯ ಈಕ ಊಟ ಮಾಡೋಗಮ್ಮ ನಿಂಗಮ್ಮ, ಊಟ ಮಾಡಿ ಊಟ ಮಾಡಿ ಅಂತ ಅಂದಂತೆ. ಇವನು ಅಡುಗೆ ಮಾಡವ್ರೆ ನಿಮಗೂ ಊಟ ಮಾಡಕ್ಕೆ ಕೇಳಿದ್ರು ಅಂತ ಹೇಳಿಲ್ಲ, ಮಾಮೂಲಿ ಊಟ ಮಾಡಿ ಅಂತ ಅಂದಾನೆ. ಅಷ್ಟಕ್ಕೆ ಇವ ಅಮ್ಮ ನಾನು ಬರ್ತೀನಿ ಅಂದ್ಬಿಟ್ಟು ಊಟ ಮಾಡ್ತೀನಿ ಅಂದ್ಬಿಟ್ಟು ಮುನ್ಸ್ಕಟ್ಕೊಂಡವ್ರೆ, ನನ್ನ ತಪ್ಪಾಕವ್ರೆ, ನನ್ನ ಬಿಟ್ಬಿಟ್ಟು ಹೋಗವ್ರೆ, ಹೇಳ್ನಿಲ್ಲ, ಉಣ್ಕಬಾರ್ದು ಉಣ್ಕತಿದ್ನ, ಬಿಡ್ಬಾರ್ದು ಬಿಡ್ತಿದ್ನ, ನಾನು ಅಷ್ಟು ಮಾಡಿಲ್ವಾ, ಹಂಗೆ ಹಿಂಗೆ ಅನ್ಕೊಂಡು ಓಸಿ ಅಲ್ಲ ಕಣ ಜಯಕ, ನೀವೇನಾರು ಅನ್ಕೊಳ್ಳಿ, ಓಸಿ ಅಲ್ಲ, ಓಸಿ ಜನ ಕುಟ್ಟಲ್ಲ ಹೇಳಿರೋದು. ಏನು ಉಣ್ಬಾರ್ದು ಉಣ್ತಿದ್ನ, ತಿನ್ಬಾರ್ದು ತಿಂತಿದ್ನ. ನಾನು ಹಂಗಾರೆ ನಾನು ಅದಕ್ಕೆ ಹೇಳ್ತಾರೆ, ನನ್ನ ಮಗ ಅದಕ್ಕೆ ಉಗಿಯೋದು ಉಗ್ದ ಚೆನ್ನಾಗಿ, ಅವ್ರಿವ್ರ ಮಾತಕ್ಕೆ ಅವ್ರಿವ್ರ ಮಾತಕ್ಕೆ ಅನ್ಕೊಂಡು ಸುತ್ಕೊಂಡು ನಿಂತ್ಕತಿಯೇ ನೋಡಿ, ಇಂಥ ಸಂದರ್ಭ ಬಂದಾಗ ಹೆಂಗೆ ಎತ್ತಾಡ್ತಾರೆ ಹಳೇದೇರ ನೀವೇ, ನಿನಗೆ ಬುದ್ಧಿಲ್ವ ನಿನಗೆ ಅಂತ ಚಂದಾಗಿ ಉಗ್ದ ಕಣ ಬಿತ್ತಮ್ಮ ನಿಮ್ಮ ಅಳಿಮಯ್ಯ, ಚಂದಾಗಿ ಉಗ್ದ. ಅದಕ್ಕೆ ಓಲ ಉಣ್ಬಾರ್ದು ಉಂಡಿತಿಲ್ಲ ನಾನು, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳಿದಾರೋ ಇಲ್ವೋ, ಮಧ್ಯದಲ್ಲಿ ಇರೋರು ಒಂದು ಕೊಂಬ ಸೇರ್ಸಿ ಹೇಳ್ತಾರೆ ಓಲ ಅಂದ್ಬಿಟ್ಟು ಇದನ್ನ ಬಾಯಿ ಮುಚ್ಚಿಸ್ತೆ. ಹಿಂಗ ಬುದ್ಧಿ ಕಡೆದವ ಅಮ್ಮ ಹಿಂಗ. ನಾನು ಭಾಳ ಬೇಜಾರಾಗೋಯ್ತು ನನಗಂತೂ. ಅಲ್ಲ ಏನು ಉಣ್ಬಾರ್ದು ಉಂಡಿದಾವ, ತಿನ್ಬಾರ್ದು ತಿಂದಿದಾವ, ಅಲ್ಲ ಈಗ ಹೋಗೋದೇ ತಪ್ಪ, ಅಷ್ಟು ಪ್ರೀತಿ ವಿಶ್ವಾಸದಿಂದ ಅಷ್ಟು ಚೆನ್ನಾಗಿತ್ಕೊಂಡು ಅಕ್ಕ ತಂಗಿಯರ್ಗಿಂತ ಹೆಚ್ಚಾಗಿದ್ದಿ, ಅದೊಂದು ಸುದ್ದಿಗೆ ಈಗ ಮಕ್ ಮುನ್ಸ್ ಮಾಡ್ಕೊಬಿಟ್ರಲ್ಲ ಇವರು. ಸರಿ ಇವ್ರು ಬುದ್ಧಿ ಕಲ್ತಿರೋದು ನಿಂಗಾಕ. ಅದಕ್ಕೆ ನಾನು ಹೋಗಿಲ್ಲ. ನಾನು ಹೋಗಿ ಹಂಗುವೆ ಬಂದು ಮಾರನಾಗೆ ಹೋದ್ನ ತೋಟದ ಬಿತ್ತ ಹೋಗ್ಬಿಟ್ಟು ಯಾಕೆ ಬಕ್ಕ ಹಂಗೆ ಹಿಂಗೆ ಅಂತಂದ್ರೆ ಎದ್ದ ಬಿದ್ದ ಬಿಟ್ಬಿಟ್ಟು ಹೋದಲ್ಲಕ್ಕ ನೀನು, ನಾನು ಬಂದ್ಬಿಡ್ತಿದ್ನ ಉಂಡ್ಬಿಡ್ತಿದ್ನ ಹಂಗೆ ಹಿಂಗೆ ಅನ್ಕೊ ಒಸಿಗಂತದ್ ಮಾತಾಡ್ಲಕ್ಕನ ಬಿತ್ತಮ್ಮ. ಕೇಳಿ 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 ನನಗೂ ಹುಚ್ಚು ಬಂದಂಗಾಯ್ತು. ಎಷ್ಟೊತ್ತು ಗಂಟೆ ಅಂತ ಕೇಳ್ಕೊಂಡು ಕೂತ್ಕೊಳ್ಳೋನೆ, ಹಾಗೆ ಎದ್ದೆತ್ತ ಕೊಸರ್ನು ಬಂದೆ ಅತ್ತಾಗೆ. ಅದಕ್ಕೆ ಕೊಸರ್ನೆ ಎದ್ದೋದ್ಲು ಕೊಸರ್ನೆ ಎದ್ದೋದ್ಲು ಅಂತ ಅದನ್ನು ಮಾತಾಡೋದು ಹೆಂಗ ಅವ್ರ ಕುಟೆ. ಅಯ್ಯೋ ಬಿತ್ತಮ್ಮ, ನನ್ನ ಮಗಳು ಅವಳು ಕುಟ ಆಗಿರೋದಕ್ಕೆ ನನ್ನ ಮಗಳಾಗಿರೋದಕ್ಕೆ ಹೊಡೆದಾಡಿರೋದು, ಬೇರೆ ಅವಳು ಆಗಿದ್ರೆ ಒಂದು ದಿವ್ಸಲೂ ಇರ್ತಿತ್ತಿಲ್ಲ. ಒಸಿ ಹೊಟ್ಟೆ ಉರ್ಸಿ ಈಗಂತಲ್ಲ, ಆಗ ಮಗ ಚಾಡಿ ಹೇಳಿ ಹೇಳಿ ಮಗನಿಗೆ ಅಯ್ಯೋ ಅಯ್ಯೋ ನನ್ನ ಮಗಳು ವನ್ವ ಸತ್ತಿರಂಗೆ ಯಾರು ಗೊತ್ತಿಲ್ಲ. ಇವತ್ತಂತಲ್ಲ ಅವತ್ತಿಂದನೂ ಹಂಗೆ ಮದುವೆ ಮಾಡಿ ಕಳಿಸ್ಬಿಟ್ರು. ಅತ್ತಿಂದ ಶಾಸ್ತ್ರ ಮಾಡ್ಕೊಂಡು ಕರ್ಕ ಬಂದ್ಬಿಟ್ರು ಅವನ್ನ. ಇನ್ನು ಬರ್ನಿಲ್ಲ ತಿಂಗಳಾದ್ರು. ಅದೇ ಇಲ್ಲಿ ಊರು ಮೇಲೆ ಮಾಡ್ಕೊಂಡಿದ್ನಲ್ಲ ಅಲ್ಲಿಗೆ ಹೋಯ್ತಿದ್ನೇನೋ, ಬರ್ನಿಲ್ಲ. ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳ್ಕೊಳ್ಳೋರು. ನನ್ನ ಗಂಡನುವೆ ಅಯ್ಯೋ ಮಾಡ್ದಲ್ಲ ಮುಂಡೆ ನನ್ನ ಮಗಳನ್ನ ಮದುವೆ ಮಾಡ್ದಲ್ಲ ನೀನು, ಬೇಡ ಬೇಡ ಅಂದ್ರೂ 30 ಎಕರೆ 40 ಎಕರೆ ಅಂತ ಹೇಳಿದ್ರು ಅಂತ ಮಾಡ್ಬಿಟ್ಟಲ್ಲ ಅನ್ಕೊಂಡು ಏನು ಅನ್ಕೊಂಡು ಜಗಳ ತಕೊಂಡು ಒಯ್ಯ ಇವಳು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ದಾರಿನೇ ನೋಡ್ತಾ ಕೂತ್ಕೊಳ್ಳೋಳು. ಹಂಗೆ ಒಸಿ ಹೊಟ್ಟೆ ಉರ್ಸಿಲ್ಲ ಆಗಲ್ಲವೇ. ಈಗೇನೋ ನೆಮ್ಮದಿಯಾಗಿ ಅವಳೇ ನನ್ನ ಮಗಳು ಅನ್ನೋದಕ್ಕೆ ಇವಳಿಗೆ ನೋಡ್ಬಿಟ್ಟು ಸಹಿಸ್ಕೊಳಕ್ಕಾಯ್ತಿಲ್ಲ. ಏನು ನನ್ನ ಮಗಳು ಕಷ್ಟಪಡ್ತಾಳೆ, ಮುಷ್ಟಿ ಏನೋ ತಿಂತಾಳೆ, ಏನು ಕುತ್ಕೊಂಡು ಕುಣ್ಸ್ಬಿಟ್ಟಿಕ್ತಿದಾರೆ ನನ್ನ ಮಗಳ, ಏನು ಕುಣ್ಸ್ಬಿಟ್ಟಿಕ್ತಿದಾರೆ ಬಿತ್ತಮ್ಮ ಹೇಳ್ತಿರಲ್ಲ ನೀವು. ಅಯ್ಯೋ ಅದೇನೋ ಕಾಣೆ ಕಣವೆ, ಕಾಣೆ ಕಾಣೆ ನಿಜಕ್ಕೂ ಅದೇನು ಬುದ್ಧಿ ಕಲ್ತಿದಾರ ಕಾಣೆ. ಹಂಗೆ ಅಮ್ಮ ಸರಿಲ್ಲ, ಇವಳು ಅವಳು ಮಾತು ಕಟ್ಕೊಂಡು ಹೋಗೋಳೆ ಅನ್ಕೊಂಡು ಇವಳು ನನ್ ಕೊಟ್ಟು ಕುಣಿತಾ ಕುಂತಾಳೆ. ಅದಕ್ಕೆ ಅವ್ರ ಸಾವಾಸಗಳು ನಮ್ಗೆ ಯಾಕೆ? ಅಯ್ಯೋ ಬಿಸಾಕಿ ಬಿಸಾಕ್ ಸಾಯ್ತ್ರಕ್ಕ ಅದೇನೋ ಅಂತಿದ್ರಂತೆ ಏನೋ ಅವಳೆಯ. ಈಗ ನನ್ನ ಚಿನ್ನದ ಗಂಡು ಮಕ್ಕಳು ಸೊಸೆರೇ ಇಲ್ಲ, ಅವರೇ ಮಾಡಕ್ಕಿಲ್ಲ ನಮಗೆ. ಇವು ಕಣ ಅದೇ ಕೊಟ್ಟನ್ ಕೂಲ್ಕೋರ್ಗು ಅಂತ ಅವಳು ಮಾಡಾಳ. ಈಗ ಗಂಗಿ ಎಷ್ಟು ಇಸ್ಕೊಂಡಂತ ಮಾಡಾಳ, ನಾವು ಇಲ್ಲಿ ಇರಕ್ಕಾದದ? ಹಂಗೆ ಅಲ್ವಾ? ಇಲ್ಲೂ ಇರಕ್ಕಾಕಿಲ್ಲ, ಅಲ್ಲೂ ಇರಕ್ಕಾಕಿಲ್ಲ. ಉಪ್ಪು ಸಪ್ಪು ಉಣ್ಕೊಂಡು ಹೆಂಗೋ ನಮ್ಮನೆ ಇರೋ ಅಂಬ್ಲಿ ಗಂಜಿ ಕುಡ್ಕೊಂಡು ಕಾಲ ಕಳಿಬೇಕು ಹೊರ್ತು ಇನ್ನೇನು ಮಾಡೋಕ್ಕಾಕಿಲ್ಲ. ಅಯ್ಯೋ ಬೇಡ ಬುಡಿ, ಅವರು ಯಾಕೆ ಮಾತಾಡಿದ್ರು ಹೋಗ್ಬೇಕಾಗಿತ್ತು. ಈಗ ಅವಳು ಮಕ್ ಮುನ್ಸ್ ಮಾಡ್ಕೊಂಡ್ಮೇಲೆ ಹೋಗೋದೇ ಬೇಡ ಕಣ್ಬಿಟ್ಟೆಮ್ಮ, ಹೋಗೋದೇ ಬೇಡ. ಇನ್ನೇನು ಇನ್ನೇನು ನಾನು ಇನ್ನೇನು ಮಾಡನಿ? ಇವಳಿಗೆ ನನಗಿಂತ ಅವ್ರ ಅತ್ತೆ ಮಾತೆ ಏದವಾಕ್ಯ ಅಲ್ವಾ? ಅದಕ್ಕೆ ಅವಳು ಹೇಳಿರೋ ಸರಿ ಅಂತ ಅವಳೆ. ನಾನು ಏನಂದ್ರೆ ಏನು ಮಾತಾಡ್ನಿಲ್ಲ. ಬೇಗ ಕೇಳಿ ಪದ್ಮನೆಯ, ಅವಳೇ ಹೇಳಿದ್ಲು, ಪದ್ಮನೆಯ ಪದ್ಮನೆ ಹೇಳಿದ್ಲು ಕಣ್ಬಿಟ್ಟೆಮ್ಮ. ಯಾರೋ ಶೇಖರ ಅನ್ಕೊಂಡು ಅವ್ರ ಮನೆಗೆ ಬತ್ತಿದ, ನಾ ಚಿಕ್ಕವರಿದ್ದಾಗ ನಾವು ನೋಡಿವಿ, ನಮ್ಗೆ ಗೊತ್ತು ಅಂತ ಅವಳೇ ಅಂದವಳೆ. ಅಯ್ಯೋ ಅವರೇ ಇರ್ಬೋದು ಕಣವ ಅಂತ ಅಂದೆ ಅಷ್ಟೇ. ಅಷ್ಟು ಬಿಟ್ರೆ ನಾನು ಏನೂ ಮಾತಾಡಿಲ್ಲ. ನನ್ನ ಈ ಮಾತಾಡೋಳೆ ಮಾತಾಡೋಳೆ, ನನ್ನ ಮಗಳ ಬಗ್ಗೆ ಮಾತಾಡೋಳೆ ಅನ್ಕೊಂಡು ಇವಳ ಊರೂರು ಸುದ್ದಿ ಮಾತಾಡೋಕ್ಕೆ, ನಾನು ನಿಂಗಮ್ಮನ ಅವ್ರ ಇವ್ರ ಸುದ್ದಿ ಮಾತಾಡೋಕ್ಕೆ? ನಾನು ಯಾರ ಸುದ್ದಿಗೂ ಹೋಯ್ಕಿಲ್ಲ ಕಣ್ ಸಾವಿತ್ರಕ್ಕ. ನೀವೇನಾರು ಅನ್ಕೊಳ್ಳಿ, ಇದ ನಿಂಗೆ ಅಂತಾಳ ಇವಳು, ನಿಜಕ್ಕೂ ಇದ್ದಾಳೋ ಇಲ್ಲ ಸುಳ್ಳು ಹೇಳೋಳು ಅನ್ಕೊಂಡ್ರೆ ಸಿಕ್ಕಿಲ್ಲ. ನಾನಂತೂ ನಾನು ಒಬ್ರು ಸುದ್ದಿಗೆ ಹೋಗಿಲ್ಲ, ಒಬ್ರು ಮನೆ ತಕ ಹೋಗ್ಕೂ ಇಲ್ಲ. ಹೋದ್ರೆ ಚೆನ್ನಾಗಿ ಮನೆ ತಕ ಹೋಗ್ತೀನಿ. ನಮ್ಮೂರಲ್ಲಿ ಇನ್ನೆಲ್ಲಿಗೂ ಹೋಗಿಲ್ಲ. ನಮ್ಮ ಹೊಟ್ಟೆಯವ್ರು ಎಲ್ಲೂ ಹೋಗಕ್ಕೂ ಬಿಡಕ್ಕಿಲ್ಲ. ಬಾಯಿ ಸರಿಲ್ಲ, ನೀನು ಏನಾರು ಮಾತಾಡ್ಬಿಟ್ಟು ಆಮೇಲಿಂದ ಅದು ಯಾಕೆ ಉಗಿಸ್ಕೊಂಡಿ ಅಂತ ಎಲ್ಲೂ ಹೋಗಕ್ ಬಿಡಕ್ಕಿಲ್ಲ ನನ್ನ, ಗೊತ್ತಾ? ಹಂಗಿರೋದ್ರಾಗೆ ನಮ್ಮನ್ನ ಹಿಂಗೆ ಇಲ್ದೋದೆಲ್ಲ ದೂರಿ ಇವತ್ತು ನನ್ನ ಮಗಳು ಕೂಟೆ ನನ್ನ ನನ್ನ ನಮ್ಮ ನನ್ನ ಮಗಳು ಮಾತಾಡ್ದಂಗೆ ಮಾಡ್ಬಿಟ್ರಲ್ಲ. ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ರಿ ಈ ಕೆಲಸ ಮಾಡಬೇಕು ಅಂದ್ಬಿಟ್ಟು. ಅದ್ರ ಬೇಜಾರಾದಂಗೆ ಆಗೋಯ್ತು ನನಗೆ. ಅಯ್ಯೋ ಹೋಯ್ತೀನಿ ಅಂತ ಕಾಡ್ದಿ, ಇನ್ನೇನು ಮಾಡನಿ? ಅಯ್ಯೋ ಹೋಗಿರಿ ರೀ, ಏನು ಅಕ್ಕೇನೋ ಹೋಗ್ಬೇಕು ಅಂತ ಏನು ಬಿತ್ತೇಮ ನಾವಿಲ್ವಾ? ಈಗ ಒಬ್ಬ ಮಗಳನ್ನೇ ಕೊಟ್ಟಿದ್ದೀರಿ ಊರಿಗೆ, ಸುಮ್ ಕೂತ್ಕೊಳ್ಳಿ. ಎಂತೆ ಹೋದ್ರಿ ಹೋಗಿವ್ರಂತ ನಾಳೆಗೆ ಎದ್ದಿ ಕೋಳಿ ಬರ್ತತ್ತೀರಿ ಅಂದಾನೆ. ಊಟ ಗೀಟ ಮಾಡ್ಕೊಂಡು ಓದ್ಲತ್ತೆ ಎದ್ದಿ ಹೊಂಟೋಗಿರಿ. ಅಯ್ಯೋ ಹೋಯ್ತೀನಿ ಹೋಗಿ. ಅಯ್ಯೋ ಎಷ್ಟು ದಿವ್ಸಿದ್ರು ಅಷ್ಟೇ, ಹೋಗ ತಪ್ಪೋಕಿಲ್ಲ. ಅವಯ್ಯ ದಾರಿನ ನೋಡ್ತಾ ಇರ್ತದೆ. ನೋಡಿದ್ರೆ ನೋಡ್ಲಿ, ನೋಡಿದ್ರೆ ನೋಡ್ಲಿ ದಾರಿಯ. ನಾಳೆಗೆ ಎದ್ದಿ ಈಗ ಸಂಜೆಗೆ ಬಾರ್ತತೀನಿ ಅಂದವನೆ. ಸಾರು ಮಾಡ್ಸ್ಕೊಬಿಟ್ಟು ಬೆಳಿಗ್ಗೆ ನಾಷ್ಟು ಗಿಷ್ಟು ಕಾಯ್ನೆ ಬೇಡಿ. ಇಲ್ಲೇ ಒಂದು ಸಾರಾಗಿರ ಬೇಯಿಸ್ಕೊಂಡು ತಗೊಂಡೋಗ್ಬಿಟ್ಟು ಅವ ಈಗ ಒಂದು ಮುದ್ದೆ ಇಟ್ಟು ಕೊಡಿರಿ ಹೋಗಿ. ಒಂದು ಅಕ್ಕಿ ಹಾಕೊಂಡು ಒಂದು ಮುದ್ದೆ ಇಟ್ಟು ಕೊಟ್ರೆ ಆಯ್ತದೆ. ಅಯ್ಯೋ ಹೋಗಿ ಬಿತ್ತೆ ಮತ್ತಕ್ಕೆ, ನನಗಂತೂ ಭಾಳ ಬೇಜಾರು. ಅಯ್ಯೋ ಸುಮ್ನಿರಿ, ಅದೇ ಶುಂಠಿನ ಸಾಂಬಾರ್ ಸೊಪ್ಪು ತಕ ಬನ್ನಿ ಅಂದವಳೆ. ತಕ ಬರ್ತೀನಿ, ಕುತ್ಕೊಂಡಿರಿ. ಕಾಪಿ ಗೀಪಿ ಕಾಯಿಸ್ಕೊಂಡು ಕುಡೀರಿ. ಗಂಗೆ, ಅವ್ನಿಗೊಂಚು ಕಾಪಿ ಕಾಯಿಸ್ಕೊಡವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.